मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಮಧ್ಯಾಹ್ನದ ವೀಕ್ಷಕರೇ, ಇವತ್ತಿನ ಸಂಜೆಯ ನೇರ ಪ್ರಸಾರದ ಒಂದು ವಿಶ್ಲೇಷಣೆಗೆ ಸ್ವಾಗತ. ಇವತ್ತಿನ ಮುಂದೆ ನಾನು ತರ್ತಾ ಇರ್ತಕ್ಕಂಥದ್ದು ವಿಶ್ಲೇಷಣೆ ದೆಹಲಿಯ ಎಕ್ಸಿಟ್ ಪೋಲ್. ಎಕ್ಸಿಟ್ ಪೋಲ್ ಬಂದಿದೆ. ಎಕ್ಸಿಟ್ ಪೋಲ್ ಅಲ್ಲಿ ನಂಬಿಕೆ ಇಲ್ಲ, ಯಾಕಂದ್ರೆ ಯಾವುದೇ ಎಕ್ಸಿಟ್ ಪೋಲ್ ನಿಜ ಆಗಿಲ್ಲ ಮತ್ತು ನಿಜ ಆಗಿವೆ. ಸೊ ಈ ಈ ಹಿನ್ನೆಲೆಯಲ್ಲಿ ದೆಹಲಿಯ ಚುನಾವಣೆ ಎಕ್ಸಿಟ್ ಪೋಲ್ ಅನ್ನು ನೋಡಿದ್ರೆ ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ಗಳು ಬಿಜೆಪಿಗೆ ಗದ್ದುಗೆ ಅಂತ ಹೇಳ್ತಾ ಇದ್ದಾವೆ. ಆಮ್ ಆದ್ಮಿ ಪಾರ್ಟಿಗೆ ಎರಡನೇ ಸ್ಥಾನ ಮತ್ತು ಕೇವಲ ಎರಡು ಸ್ಥಾನಗಳನ್ನ ಕಾಂಗ್ರೆಸ್ ತೆಗೆದುಕೊಳ್ತದೆ ಅಂತ ಹೇಳಲಾಗ್ತದೆ. ನಿನ್ನೆ ಪಾರ್ಲಿಮೆಂಟ್ ಅಲ್ಲಿ ಅಂದ್ರೆ ಸಂಸತ್ನಲ್ಲಿ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಒಂದು ಪ್ರಶ್ನೆ ಕೇಳಿದ್ರು. ಅದಕ್ಕೆ ಅವ್ರು ಉತ್ತರ ಕೊಡ್ಲಿಲ್ಲ. ಜನ ನಮ್ಮನ್ನು ಗೆಲ್ಸಿದ್ರು ಅಂತ. ಏನು ಅಂತಂದ್ರೆ ಎಪ್ಪತ್ತು ಲಕ್ಷ ಮತದಾರರ ಲಿಸ್ಟ್ ಹೇಗ್ ಸೇರ್ತು, ಹೇಗೆ ಅವರು ಸೇರಿದ್ರು ಮತ್ತು ಕೊನೆಯ ಗಳಿಗೆಯಲ್ಲಿ ಎಪ್ಪತ್ತು ಲಕ್ಷ ಮತದಾರರು ಯಾವ ಅಲ್ಲಿ ನಿಂತ್ಕೊಂಡು ಕ್ಯೂ ನಿಂತ್ಕೊಂಡು ಅವರು ಸೈನ್ ಮಾಡಿ ಮತವನ್ನ ಹಾಕಿದ್ರು ಮತ್ತು ಅವರು ಟೋಕನ್ ಕೊಟ್ಟಿದ್ರ, ಇವೆಲ್ಲ ಮಾಹಿತಿಗಳನ್ನ ನಾವು ಕೇಳಿದೀವಿ. ಆದ್ರೆ ಚುನಾವಣಾ ಆಯೋಗ ಕೊಡ್ತಾ ಇಲ್ಲ ಅಂತ ಹೇಳಿ. ಸೊ ಏನು ಜಾದೂ ರೀತಿಯಲ್ಲಿ ಎಪ್ಪತ್ತು ಲಕ್ಷ ಮತದಾರರ ಸಂಖ್ಯೆ ಜಾಸ್ತಿ ಮಾಡ್ತಲ್ಲ ಚುನಾವಣಾ ಆಯೋಗ. ಇಲ್ಲಿ ದೆಹಲಿಯಲ್ಲೂ ಕೂಡ ಅದೇ ಎಲ್ಲ ರೀತಿಯ ಗಿಮಿಕ್ಗಳು ಕೂಡ ನಾವು ನೋಡಿದ ಬೆಳಗ್ಗೆಯಿಂದನೂ ಚುನಾವಣೆಯನ್ನ ಫಾಲೋ ಮಾಡ್ತಾ ಇದ್ದೀನಿ. ಅಲ್ಲಿ ನಾನು ಸ್ಥಳ ಗ್ರೌಂಡ್ ರಿಪೋರ್ಟ್ ಮಾಡೋಕ್ಕಾಗದೇ ಇದ್ರು ಕೂಡ ಎಲ್ಲ ಮಾಧ್ಯಮಗಳ ಮತ್ತು ಚುನಾವಣಾ ಆಯೋಗದ ವೆಬ್ಸೈಟ್ ಅನ್ನ ಗಮನಿಸ್ತಾ ನೋಡಿದಾಗ ಸುಮಾರು ಆ ಐವತ್ತ ಐವತ್ತೆಂಟು ಐವತ್ತೆಂಟರಿಂದ ಅರವತ್ತು ಪರ್ಸೆಂಟ್ ಸದ್ಯಕ್ಕೆ ಐದು ಗಂಟೆ ಅಂತ ಕೇಳಿದ್ದಾರೆ. ಇನ್ನು ಐವತ್ತೆಂಟರಿಂದ ಅರವತ್ತೆಂಟು ಆಗ್ಬೋದು, ಎಪ್ಪತ್ತು ಪರ್ಸೆಂಟು ಆಗ್ಬೋದು. ಅದು ಎಷ್ಟು ಎಷ್ಟು ಸಲ ಅದನ್ನು ಏರಿಸ್ತಾರೆ ಅಂತ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಆ ಈಗ ಸದ್ಯಕ್ಕೆ ಇರೋ ಮಾಹಿತಿ ಏನಂದ್ರೆ ಸಂಜೆ ಆರು ಗಂಟೆಗೆ ಮುಕ್ತಾಯದ ಸಂದರ್ಭದಲ್ಲಿ ಚುನಾವಣಾ ಸಮೀಕ್ಷೆಗಳು ಏನು ಹೇಳ್ತಾ ಇದ್ದಾವೆ, ಆ ಹೇಳ್ತಾ ಇರತಕ್ಕಂಥದ್ದು ದೆಹಲಿಯ ಆ ಎಪ್ಪತ್ತು ಕ್ಷೇತ್ರಗಳ ವಿಧಾನಸಭೆ ಎರಡು ಬಾರಿ ಚುನಾವಣೆ ಅರವತ್ತಕ್ಕಿಂತಲೂ ಹೆಚ್ಚು ಸ್ಥಾನವನ್ನು ಆಮ್ ಆದ್ಮಿ ಪಡ್ಕೊಂಡಿತ್ತು, ಅಧಿಕಾರಕ್ಕೆ ಏರಿತು. ಆದ್ರೆ ಈ ಬಾರಿ ಅದು ಮೂವತ್ತು ಸ್ಥಾನಕ್ಕೆ ಇಳಿತಾ ಇದೆ ಅಂತ ಹೇಳಿ ಪ್ರೆಡಿಕ್ಟ್ ಮಾಡಲಾಗ್ತಾ ಇದೆ.
ಆ ಅಂದ್ರೆ ಇದು ಆದ್ರೆ ದೈನಿಕ್ ಭಾಸ್ಕರ್ ಇದು ವೆರಿ ರಿಲಯಬಲ್ ಸೋರ್ಸಸ್ ಮತ್ತು ದೈನಿಕ್ ಭಾಸ್ಕರ್ ಟಿ ಬಿ ಡಿ ನಾವು ಅದು ಮೀಡಿಯಾ ಕೂಡ ಇದೆ, ಡಿ ಬಿ ಲೈವ್ ಅಂತ ಹೇಳಿ ಚಾನಲ್ ಅವ್ರು ಮಾತ್ರ ಹೇಳ್ತಾರೆ ಡಿ ದೈನಿಕ್ ಭಾಸ್ಕರ್ ಸಮೀಕ್ಷೆಯಲ್ಲಿ ಆಮ್ ಆದ್ಮಿ ಪಾರ್ಟಿಗೆ ಸರಳ ಬಹುಮತ ಸಿಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಸುದರ್ಶನ್ ಟಿವಿ ಸುದರ್ಶನ್ ಟಿವಿ ಇದು ಇದು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಂದ್ರ ಸರ್ಕಾರ ಇದನ್ನ ಈ ಚಾನೆಲ್ ನ ಬಂದ್ ಕೂಡ ಮಾಡಿತ್ತು. ಸುಪ್ರೀಂ ಕೋರ್ಟ್ ಇದಕ್ಕೆ ಬಿಡ ಒಂದು ಬಿಡುಗಡೆನ ಕೊಡಿಸ್ ಕೊಡಿಸಿತ್ತು. ಈ ದೈನಿ ಈ ಒಂದು ಸುದರ್ಶನ್ ಟಿವಿ ಸಮಬಲದ ಹೋರಾಟ ಅಂತ ಹೇಳ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಆಮ್ ಆದ್ಮಿ ಪಾರ್ಟಿ ಏನ್ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು, ಕಾಂಗ್ರೆಸ್ ಎಂಟು ಮತ್ತು ಬಿಜೆಪಿ ಮೂವತ್ತೊಂದು ಕ್ಷೇತ್ರಗಳನ್ನ ಗೆದ್ಕೊಂಡಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಆಮ್ ಆದ್ಮಿ ಪಾರ್ಟಿಯ ಅರವತ್ತೇಳು ಕ್ಷೇತ್ರಗಳನ್ನ ಮತ್ತು ಬಿಜೆಪಿ ಕೇವಲ ಮೂರು ಕ್ಷೇತ್ರಗಳನ್ನ, ಕಾಂಗ್ರೆಸ್ ಒಂದು ಕ್ಷೇತ್ರವನ್ನ ಒಂದು ಕ್ಷೇತ್ರವನ್ನ ಗೆದ್ದಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಅರವತ್ತೆರಡು ಕ್ಷೇತ್ರಗಳನ್ನ ಗೆಲ್ತು, ಬಿಜೆಪಿ ಎಂಟು ಅಂದ್ರೆ ಮೂವತ್ತೊಂದರಿಂದ ಎಂಟಕ್ಕೆ ಇಳಿತು, ಎಂಟಕ್ಕೆ ಎಂಟು ಕ್ಷೇತ್ರಗಳನ್ನ ಗೆದ್ಕೊಳ್ತು ಮತ್ತು ಕಾಂಗ್ರೆಸ್ನ ಕೂಡ ಇಲ್ಲಿ ಸೊನ್ನೆ ಸಾಧನೆ. ಸೊ ಹೀಗೆ ಹತ್ತು ವರ್ಷದಿಂದ ಎಕ್ಸಿಟ್ ಕ್ಷಮಿಸಿ ಎಕ್ಸಿಟೇ ಎಕ್ಸಿಸ್ಟೆನ್ಸೇ ಇಲ್ಲದೆ ಇರ್ತಕ್ಕಂಥ, ಅಂದ್ರೆ ಅಸ್ತಿತ್ವ ಇಲ್ಲದೆ ಇರ್ತಕ್ಕಂಥ ಕಾಂಗ್ರೆಸ್ ಈ ಬಾರಿ ಅಧಿಕಾರ ಹಿಡಿಯುತ್ತೆ ಅಂತ ಹೇಳಿ ಮೇಲ್ನೋಟಕ್ಕೆ ಎಲ್ಲ ಕಾಣಿಸ್ತಾ ಇತ್ತು. ಮತ್ತು ಆಮ್ ಆದ್ಮಿ ಪಾರ್ಟಿಯ ಕೆಲವು ಆಡಳಿತ ವಿರುದ್ಧ ರಸ್ತೆ ಚೆನ್ನಾಗಿಲ್ಲ, ಪೊಲ್ಯೂಷನ್ ಕಂಟ್ರೋಲ್ ಮಾಡ್ತಾ ಇಲ್ಲ, ಈ ಸಾಕಷ್ಟು ಸಮಸ್ಯೆಗಳನ್ನ ಅಲ್ಲಿ ಜನ ಹೇಳೋರು. ಆದ್ರೆ ಆ ವೋಟ್ ಮಾತ್ರ ಯಾರು ಹಾಕ್ತಾರೆ? ಶ್ರೀಮಂತ ವರ್ಗದ ಮೇಲ್ವರ್ಗದ ಜನ ಬಿಜೆಪಿಗೆ ವೋಟ್ ಹಾಕ್ತೀವಿ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ರು. ಇನ್ನು ಬಡವರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮುಸ್ಲಿಮರು ಇವರೆಲ್ಲ ಕಾಂಗ್ರೆಸ್ ವೋಟ್ ಹಾಕ್ತಾರ, ಆಮ್ ಆದ್ಮಿ ಪಾರ್ಟಿಗೆ ವೋಟ್ ಹಾಕ್ತಾರ ಅಂತ ಹೇಳಿ ಇಲ್ಲಿ ಬಹಳ ಗಮನಿಸಬೇಕಾಗುತ್ತೆ. ಸದ್ಯಕ್ಕೆ ಅಲ್ಲಿಯ ದೆಹಲಿಯ ಜನರಿಗೆ ಎಲೆಕ್ಟ್ರಿಸಿಟಿ ಫ್ರೀ ಇದೆ, ಮೆಟ್ರೋ ಫ್ರೀ ಇದೆ, ಬಸ್ ಫ್ರೀ ಇದೆ, ಇದು ಮತ್ತೆ ಸ್ಕೂಲ್ ಫ್ರೀ ಇದೆ, ಮತ್ತು ಕ್ಲಿನಿಕ್ಗಳು, ಆಸ್ಪತ್ರೆಗಳನ್ನ ಫ್ರೀ ಕ್ಲಿನಿಕ್ಗಳನ್ನ ಮಾಡಿ Aam Aadmi party at at least ಜನರಿಗೆ ಒಂದು ಜನೋಪಯೋಗ ಕೆಲಸಗಳನ್ನ ಮಾಡಿದೆ. ಈ ಕೆಲಸಗಳು ಅವ್ರನ್ನ ಕೈ ಹಿಡಿತದ ಅಂತ ಕೂಡ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಮತ್ತು ಕೈ ಹಿಡಿತಾರೆ ಅಂತ ಹೇಳಿ ದೈನಿ ದೈನಿಕ್ ಭಾಸ್ಕರ್ ದೈನಿಕ್ ಭಾಸ್ಕರ್ ಒಂದೇ ಒಂದು ಮಾಧ್ಯಮ ಹೇಳ್ತಾ ಇರ್ತಾರೆ. ಉಳಿದ ಎಲ್ಲ ಮಾಧ್ಯಮಗಳು ಆ ಬಿಜೆಪಿಯನ್ನ ಬೆಂಬಲಿಸ್ತಾ ಬಿಜೆಪಿಯ ಗೆಲ್ಲುತ್ತೆ ಅಂತ ಹೇಳಿ ಹೇಳ್ತಾರೆ. ಆ ಆಮ್ ಆದ್ಮಿ ಪಕ್ಷ ಮೂರನೇ ಬಾರಿಗೆ ಗೆದ್ದು ಅಧಿಕಾರ ಇದಕ್ಕೆ ಒಂದು ಕಸರತ್ತು ನಡೆಸ್ತದೆ. ಎರಡು ದಶಕಗಳ ಬಳಿಕ ಅಧಿಕಾರ ಪಡೆಯೋದಕ್ಕೆ ಬಿಜೆಪಿ ಪ್ರಯಾಸ ಪಡ್ತಾ ಇದೆ. ಅಂದ್ರೆ ಮದನ್ ಲಾಲ್ ಖುರಾನಾ ನಂತರ ಇವರಿಗೆ ಅಧಿಕಾರಕ್ಕೆ ಸಿಕ್ಕಿಲ್ಲ. ಆ ನಂತರ ಎರಡು ಪಕ್ಷಗಳ ಪೈಪೋಟಿಯಲ್ಲಿ ಅಧಿಕಾರನ ಕಾಂಗ್ರೆಸ್ ಕೂಡ ಕಾಣ್ತಾ ಇದೆ. ಇಲ್ಲಿ ಕಾಂಗ್ರೆಸ್ ಕೂಡ ಸಾಧ್ಯತೆ ಇದೆ ಅಂತ ಹೇಳಿ. ಆದ್ರೆ ಆ ಮೇಲ್ನೋಟಕ್ಕೆ ಜನ ಮಾ ಬಹುತೇಕರು ಮಾತನಾಡ್ಬೇಕಾದ್ರೆ ಆ ಆಮ್ ಆದ್ಮಿ ಪಾರ್ಟಿಯನ್ನು ಬೈತಾರೆ, ಬಿಜೆಪಿಯನ್ನು ಬೈತಾರೆ, ಮೋದಿ ಸುಳ್ಳುಗಾರ ಅಂತ ಹೇಳ್ತಾರೆ. ಆದ್ರೆ ಫಲಿತಾಂಶ ಮಾತ್ರ ಆ ರೀತಿ ಇರಲ್ಲ. ಅದಕ್ಕೆ ಕಾರಣ ಏನು ಅಂತಂದ್ರೆ ಎಪ್ಪತ್ತು ಲಕ್ಷ ಮತದಾರರು ಹೇಗೆ ಹರಿಯಾಣ ಮತ್ತು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಜಾಸ್ತಿ ಸಂಖ್ಯೆ ಆಯ್ತು, ಅದೇ ರೀತಿ ಇಲ್ಲಿ ಇಲ್ಲೂ ಸಾಕಷ್ಟು ಕೂಡ ಗೇಮ್ಗಳನ್ನ ಮಾಡ್ಲಾಯ್ತು. ಚುನಾವಣೆ ಆಯೋಗ ಹೊಸ ಹೊಸ ಮತದಾರರ ಲಿಸ್ಟ್ಗಳನ್ನ ತಗೊಂಡ್ಬಂತು. ಈ ಲಿಸ್ಟ್ಗಳನ್ನ ಹೇಗೆ ಸೇರಿಸಿದ್ರು ಅಂತೇಳಿ ಆಮ್ ಆದ್ಮಿ ಪಾರ್ಟಿ ಕೇಳ್ತು. ಮತ್ತು ಕುಲ್ಲಂ ಕುಲ್ಲ ಬಹಿರಂಗವಾಗಿ ಬಹಿರಂಗವಾಗಿ ಬಿಜೆಪಿಯವರು ಆ ಹಣ ಹಣವನ್ನ ಹಂಚ್ತಾ ಇದ್ರು, ಆ ಅವ್ರಿಗೆ ಗಿಫ್ಟ್ ವೋಚರ್ಗಳನ್ನ ಕೊಡ್ತಾ ಇದ್ರು, ಬಟ್ಟೆ ಹಂಚ್ತಾ ಇದ್ರು, ಎಲ್ಲ ಏನೇನು ಅಕ್ರಮಗಳು ಮಾಡಕ್ ಸಾಧ್ಯವೋ ಎಲ್ಲ ಮಾಡ್ತಾ ಇದ್ರು. ಆದ್ರೆ ಒಂದೇ ಒಂದು ಅಕ್ರಮನ ಚುನಾವಣಾ ಆಯೋಗ ದೂರನ್ನ ದಾಖಲಿಸ್ಕೊಳ್ಳಿಲ್ಲ, ಯಾರೋ ವಿರುದ್ಧವೂ ಕೂಡ ಪ್ರಕರಣವನ್ನು ದಾಖಲಿಸ್ಕೊಳ್ಳಿಲ್ಲ. ಬಿಜೆಪಿಯ ಅಕ್ರಮ ಅಂತಂದ್ರೆ ಅದು ಒಂದು ಗ್ರಾಂಟೆಡ್, ಅಂದ್ರೆ ಬಿಜೆಪಿ ಪಕ್ಷಕ್ಕೋಸ್ಕರನೇ ಚುನಾವಣೆ ಮಾಡ್ತಿದೀವಿ ಅನ್ನೋ ರೀತಿಯಲ್ಲಿ ಆ ಚುನಾವಣಾ ಆಯೋಗ ವರ್ತಿಸ್ತಾ ಇತ್ತು. ಇದು ದೆಹಲಿಯ ಚುನಾವಣೆಯ ಒಂದು ಪ್ರಮುಖ ಒಂದು ಚಿತ್ರಣ. ಇಲ್ಲಿ ನಾವು ಗಮನಿಸಬೇಕಾದದ್ದು, ಇಲ್ಲಿ ಆ ಅಧಿಕಾರದಲ್ಲಿ ಇರ್ತಕ್ಕಂಥ ಅಧಿಕಾರದಲ್ಲಿ ಸಂಜೆ ಐದು ಗಂಟೆಗೆ ಏನು ಐವತ್ತೇಳು ಪರ್ಸೆಂಟ್, ಐವತ್ತೇಳರಿಂದ ಎಪ್ಪತ್ತು ಪರ್ಸೆಂಟ್, ಐವತ್ತೇಳು ಪಾಯಿಂಟ್ ಎಪ್ಪತ್ತು ಪರ್ಸೆಂಟ್ ಬಂದಿತ್ತಿದು. ಇನ್ನು ಇದು ಹೇಳಿದೆ ಎಪ್ಪತ್ತು ಪರ್ಸೆಂಟ್ಗೆ ಹೋದ್ರೂ ಆಶ್ಚರ್ಯ ಪಡಬೇಡಿ, ಯಾಕೆಂದ್ರೆ ಚುನಾವಣೆ ಆಯೋಗ ಏನ್ ಬೇಕಾದ್ರೂ ಗಿಮಿಕ್ಗಳನ್ನ ಮಾಡ್ತದೆ. ಆದ್ರೆ ಇಲ್ಲಿ ಈ ಎಲೆಕ್ಷನ್ನ ಎಲ್ಲ ಡಾಟಾವನ್ನ, ಪ್ರತಿಯೊಂದು ಡಾಟಾವನ್ನು ಕೂಡ ಸುಪ್ರೀಂ ಕೋರ್ಟ್ನ ಮುಂದೆ ಇಡಬೇಕು ಅಂತ ಕೂಡ ಹೇಳಲಾಗಿದೆ. ಇನ್ನು ಈಗ ಕಾಂಗ್ರೆಸ್ ಹೇಗೆ ಕನಸು ಕಾಣ್ತಾ ಇದೆ ಅಂತಂದ್ರೆ, ನಾನು ಆಗ್ಲೇ ಹೇಳಿದಾಗೆ ಬಿಜೆಪಿಯನ್ನ ಜನ ಅಲ್ಲಿ ನಂಬ್ತಾ ಇಲ್ಲ, ಹಾಗೆ ಆಮ್ ಆದ್ಮಿ ಪಾರ್ಟಿನ ನಂಬ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಶೀಲಾ ದೀಕ್ಷಿತ್ ಅವರ ಅಧಿಕಾರದ ಅವಧಿಯಲ್ಲಿ ಹೆಚ್ಚು ಕೆಲಸಗಳನ್ನ ಮಾಡಲಾಗಿತ್ತು, ನಮ್ಗೆ ಒಂದು ಅವಕಾಶವನ್ನು ಕೊಡಿ ಅಂತ ಕೂಡ ಲೋಕ್ಪಾಲ್ ಲೋಕ್ಪಾಲ್ ಬಿಲ್ ಅನ್ನ ಜಾರಿಗೆ ತರ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದಂತಹ ಆಮ್ ಆದ್ಮಿ ಪಾರ್ಟಿ ಇವತ್ತು ಇವತ್ತು ಇವತ್ತುವರೆಗೂ ಲೋಕ್ಪಾಲ್ ಬಗ್ಗೆ ಚಕಾರ ಎತ್ತಿಲ್ಲ. ಹಾಗೆ ಕೇಂದ್ರ ಸರ್ಕಾರದ ಕೂಡ ಲೋಕ್ಪಾಲ್ ತರ್ತೀವಿ ಅಂತ ಹೇಳಿ ಮೋದಿ ಸರ್ಕಾರ ಹೇಳಿದ್ದು, ಮತ್ತು ಆ ಕಾಂಗ್ರೆಸ್ ಸರ್ಕಾರ, ಯು ಪಿ ಎ ಸರ್ಕಾರವನ್ನ ಹಣಿದಿದ್ದೇ ಅವರು ಈ ಲೋಕ್ಪಾಲ್ ಬಿಲ್ ಇಟ್ಕೊಂಡು ಇವರಿಬ್ಬರುವೆ, ಆ ಅವಳಿ ಸಹೋದರರು ಮೋದಿ ಮತ್ತು ಕೇಜ್ರಿವಾಲ್. ಆದ್ರೆ ಇವತ್ತು ಇವರಿಬ್ರು ಆ ಲೋಕ್ಪಾಲ್ ಬಗ್ಗೆ ಲೋಕ್ಪಾಲ್ ಬಿಲ್ ಬಗ್ಗೆ ಮಾತನಾಡೋದೇ ಇಲ್ಲ. ಸೊ ಇದನ್ನ ಜನ ಕೂಡ ಕೇರೆ ಮಾಡ್ತಾ ಇಲ್ಲ. ಜನಕ್ಕೆ, ಬಡವರಿಗೆ, ಮಧ್ಯಮ ವರ್ಗದವರಿಗೆ, ಬಡವರಿಗೆ ಸ್ಕೀಮ್ಗಳನ್ನ, ಬಿಟ್ಟಿ ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ. ಬಿಟ್ಟಿ ಯೋಜನೆ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ, ಇದು ಆ ರೀತಿ ಹೇಳೋದು ತಪ್ಪು. ಯಾಕೆಂದ್ರೆ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಜನರಿಗೆ, ಅಂದ್ರೆ ಕೆಳವರ್ಗದ ಮಧ್ಯಮ ಕೆಳ ಮಧ್ಯಮ ವರ್ಗದವರಿಗೆ ಫೈನಾನ್ಸ್ ಅಸಿಸ್ಟೆನ್ಸ್ ಈಗ ಬೆಲೆ ಏರಿಕೆ, ನಿರುದ್ಯೋಗ ಇಂಥ ಸಂದರ್ಭದಲ್ಲಿ ಅವರಿಗೆ ಕೊಡ್ಬೇಕಾಗುತ್ತೆ. ಇದು ಇದು ಬಿಟ್ಟಿ ಯೋಜನೆ ಇಲ್ಲ, ಇದು ಸಹಾಯ, ಆರ್ಥಿಕ ಸಹಾಯ. ಈ ಆರ್ಥಿಕ ಸಹಾಯ ಅಂದ್ರೆ ಅತ್ಯಂತ ನಿರ್ಭರರಿಗೆ, ಅತ್ಯಂತ ಅವಶ್ಯಕತೆ ಇರೋರಿಗೆ ಕೊಡ್ಬೇಕಾಗುತ್ತೆ. ಸೊ ಆ ಕೊಡೋದು ಕೂಡ ಅದು ಆರ್ಥಿಕ ವ್ಯವಸ್ಥೆಯಲ್ಲಿ ಮತ್ತೆ ಅವರು ಅದನ್ನು ಪೂಲ್ ಮಾಡ್ತಾರೆ, ವಾಪಸ್ ಸರ್ಕಾರಕ್ಕೆ ಬರುತ್ತೆ. ಈ ಸರ್ಕಾರಕ್ಕೆ ಅಂದ್ರೆ ಅಂದ್ರೆ ಕೊಳ್ಳುವ ಶಕ್ತಿಯನ್ನ, ಮಾರುಕಟ್ಟೆ ಶಕ್ತಿಯನ್ನ ನಿಮ್ಗೆ ಅವ್ರಿಗೆ ದುಡ್ಡು ಕೊಟ್ಟಾಗ ಬರುತ್ತೆ. ನೀವು ಯಾರಿಗೂ ದುಡ್ಡು ಕೊಡ್ತೀನಿ, ಎಲ್ಲ ದುಡ್ಡು ನೀವೇ ಇಟ್ಕೊಂಡ್ರೆ ಕೇವಲ ಕಾಂಕ್ರೀಟ್ ಕಾಡನ್ನು ಮಾಡ್ಕೊಂಡು, ಬಿಲ್ಡಿಂಗ್ ಕಟ್ಕೊಂಡು, ರಸ್ತೆ ಮಾಡ್ಕೊಂಡು, ವಿಮಾನ ಏರ ಏ ವಿಮಾನ ನಿಲ್ದಾಣ ಮಾಡ್ಕೊಂಡು, ನೀವು ಮಾತ್ರ ಓಡಾಡ್ಕೊಂಡು, ಕೆಲವೇ ಕೆಲವು ಇಪ್ಪತ್ತು ಜನ ಓಡಾಡ್ಕೊಂಡು, ಇನ್ನು ಇಪ್ಪತ್ತು ಕೋಟಿ ಜನ ಅಲ್ಲಿ ಒದ್ದಾಡುವಂತಹ ಸಂದರ್ಭವನ್ನು ಅಲ್ಲಿ ಕ್ರಿಯೇಟ್ ಮಾಡುತ್ತೆ. ಸೊ ಅದಾಗಬಾರ್ದು ಅಂತಲೇ ಇಲ್ಲಿ ಈ ರೀತಿಯ ಒಂದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್, ಅದೇ ಯೂನಿವರ್ಸಲ್ ಇನ್ಕಮ್ ಮಾಡೆಲ್ ಅಂತ ಕರೀತಾರೆ ಇದನ್ನ. ಈ ಯೂನಿವರ್ಸಲ್ ಇನ್ಕಮ್ ಮಾಡೆಲ್ ಯಾಕೆ ಬೇಕು ಅಂತಂದ್ರೆ ಈಕ್ವಲ್ ಈಕ್ವಲ್ ರೈಟ್ಸ್ ಮತ್ತೆ financial assistance for lower classes ಮತ್ತು ಯಾರು ಸಂಕಷ್ಟದಲ್ಲಿ ಇರ್ತಾರೋ ಅವ್ರಿಗೆ ಇದು ಕೊಡುವಂತ ಅವಶ್ಯಕತೆ ಇದೆ. ಸೊ ಇಲ್ಲಿ ಈ ದೆಹಲಿಯ ಚುನಾವಣೆಯಲ್ಲಿ ಎಲ್ಲ ಅಕ್ರಮಗಳನ್ನ ಮಾಡೋದಕ್ಕೆ ಅವಕಾಶ ಇತ್ತು ಬಿಜೆಪಿಗೆ. ಮತ್ತು ಬಿಜೆಪಿಯ ಒಂದು ದೊಡ್ಡ ಯಂತ್ರ ಅಂದ್ರೆ ಮಾಧ್ಯಮ, ಚುನಾವಣಾ ಆಯೋಗ, ಉಳಿದ ಎಲ್ಲ ಸಂಸ್ಥೆಗಳು ಕೂಡ ಬಿಜೆಪಿ ಗೆಲ್ಲೋದಕ್ಕೆ ಎಲ್ಲ ಅವಕಾಶ ಕೆಲಸವನ್ನ ಮಾಡ್ತಾ ಇತ್ತು ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಇನ್ನೊಂದು, ಕೆಲವು ಬೂತ್ಗಳಲ್ಲಿ ಆ ಮಾಧ್ಯಮದವರು ರಿಪೋರ್ಟಿಂಗ್ ಮಾಡಕ್ ಕೂಡ ಅವಕಾಶವನ್ನ ಕೊಟ್ಟಿರ್ಲಿಲ್ಲ. ಒಟ್ಟಾರೆ ಅರವಿಂದ್ ಕೇಜ್ರಿವಾಲ್ ಅವರ ಶೀಶ್ ಮಹಲ್ ಆಪದ ಅಂತ ಹೇಳಿ, ಶೀಶ್ ಮಹಲ್ ಮತ್ತು ಆಪದ ಅಂತ ಹೇಳಿ ಮೋದಿ ಟೀಕೆ ಮಾಡಿದ್ರು. ಮತ್ತು ದೆಹಲಿಯಲ್ಲಿ ಅತಿ ಹೆಚ್ಚು ಜನ ಸಂಬಳದಾರರು ಇದ್ದಾರೆ ಅಂತ ಅನ್ನೋ ಕಾರಣಕ್ಕೋಸ್ಕರನೇ ಹನ್ನೆರಡು ಲಕ್ಷದವರೆಗೆ ಇನ್ಕಮ್ ಟ್ಯಾಕ್ಸ್ ಫ್ರೀ ಇದೆ ಅಂತ ಹೇಳಿದ್ರು. ಅದು ಅತ್ಯಂತ ದೊಡ್ಡ ಬೋಗಸ್, ದೊಡ್ಡ ಸುಳ್ಳು. ಆದ್ರೆ ಜನ ಅದನ್ನ ಜನ ನಂಬಿಟ್ರ, ಅದಕ್ಕೆ ಓಟ್ ಅದಕ್ಕೆ ನಂಬಿ ಅದಕ್ಕೆ ಓಟ್ ಹಾಕ್ಬಿಡ್ತಾರ, ಇದು ಒಂದು ಪ್ರಶ್ನೆ. ಹಾಗೆ ಇವತ್ತು ದೆಹಲಿಯ ಚುನಾವಣೆ ಸಂದರ್ಭದಲ್ಲೇ ಪ್ರಧಾನಿ ನರೇಂದ್ರ ಮೋದಿ ಹೋಗಿ ಕುಂಭಮೇಳದಲ್ಲಿ ಸ್ನಾನ ಡುಬ್ಕಿ ಹಾಕಿದ್ರು. ಅವ್ರಿಗೆ ಎಷ್ಟು ಭಯ ಆಯ್ತು ಅಂದ್ರೆ ಮಂಡಿ ಉದ್ದ ನೀರಲ್ಲೂ ಕೂಡ ಹಗ್ಗ ಹಿಡ್ಕೊಂಡು ಮುಳುಗ್ತಾ ಇದ್ರು, ಎಲ್ಲಿ ಮುಳುಗೋಗ್ಬಿಡ್ತೀನೋ ಅಂತ ಹೇಳಿ. ಸೊ ಹಾಗೆ ಈ ಅವರ ಸರ್ಕಾರ ಕೂಡ ಮುಳುಗ್ತಾ ಇದೆ, ನಮ್ಮ ದೇಶದ ಆರ್ಥಿಕ ಸ್ಥಿತಿ ಮುಳುಗ್ತಾ ಇದೆ, ನಮ್ಮ ದೇಶದ ನಿರುದ್ಯೋಗದ ಸ್ಥಿತಿ ಮುಳುಗ್ತಾ ಇದೆ. ಹಾಗೆ ಇವತ್ತು ಇನ್ನೊಂದು ಇನ್ನೊಂದು ಕಾರ್ಯಕ್ರಮ ಕೊಡ್ತೀನಿ. ನಮ್ಮ ಭಾರತೀಯರನ್ನ ನಮ್ಮ ಭಾರತೀಯರನ್ನ ಒಬ್ಬ ಅಪರಾಧಿಗಳ ತರ, ಕೈದಿ ಕೈದಿಗಳ ತರ ನಮ್ಮ ದೇಶಕ್ಕೆ ಕರ್ಕೊಬಂದ್ರು. ಸೊ ಇದು ನಮ್ಮ ದೇಶ, ಆ ಮೋದಿಯ ಸರ್ಕಾರ ಯಾವ ಮಟ್ಟಕ್ಕೆ ನಮ್ಮನ್ನೆಲ್ಲ ಮುಳುಗಿಸ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿ. ಇವತ್ತು ಅವರು ಮುಳುಗಿದ್ದು, ಕುಂಭಮೇಳದಲ್ಲಿ ಮುಳುಗಿದಿದೆಯಲ್ಲ, ಅದು ನಮ್ಮ ಇಡೀ ವ್ಯವಸ್ಥೆಯನ್ನ ಮುಳುಗಿಸಿದಂತಹ ಒಂದು ದ್ಯೋತಕ. ಅಂದ್ರೆ ಧಾರ್ಮಿಕವಾಗಿ ನಾನು ಮಾತಾಡ್ತಾ ಇಲ್ಲ, ಅಂದ್ರೆ ಒಬ್ಬ ಸ್ಟೇಟ್ಸ್ಮನ್, ಒಬ್ಬ ನೆಹರು ನೆಹರು ಅವರು ಕೂಡ ಕುಂಭಮೇಳದ ಈ ನದಿಯ ಈ ದಡದಿಂದ ಆ ದಡಕ್ಕೆ ಈಜ್ತಾ ಇದ್ರು, ಅಲ್ಲಿ ಸ್ನಾನ ಮಾಡಿದ್ರು. ಇದೆಲ್ಲ ಕೂಡ ನಾವು ಫೋಟೋಗಳಲ್ಲಿ ಕೂಡ ನೋಡಿದ್ದೀವಿ. ಈಗ ಈ ದೇಶದ ಸಂಕಷ್ಟ ಇರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಸೂತ್ರಗಳನ್ನ ಹೆಣಿಬೇಕಾದಂತಹ, ಅದಕ್ಕೆ ಪರಿಹಾರಗಳನ್ನ ಮಾಡಬೇಕಾದಂತಹ blue blue print blue print ರಚಿಸಬೇಕಾದಂತಹ ಪ್ರಧಾನಿ ಇವತ್ತು ಡುಬ್ಕಿ ಹಾಕ್ತಾ ಇದ್ದಾರೆ. ಈ ಡುಬ್ಕಿ ಹಾಕ್ಬೇಕಾದ್ರೆ ಅವ್ರಿಗೂ ಅದಕ್ಕೂ ಅವ್ರಿಗೂ ಭಯ, ಎಲ್ಲಿ ಮುಳುಗೋಗ್ಬಿಡ್ತೀನೋ ಅಂತ ಹೇಳಿ ಹಗ್ಗ ಹಿಡ್ಕೊಂಡು ಮುಳುಗ್ತಾರೆ. ಪಾಪ ವಯಸ್ಸಾಗಿದೆ, ವಯಸ್ಸಾಗಿದೆ ಅಂತ ಹೇಳ್ಬಾರ್ದು, ಯಾಕೆಂದ್ರೆ ಅದಕ್ಕೆ ಆ ವಯಸ್ಸಾಗಿದೆ ಅಂತ ಹೇಳಿದಕ್ಕೇನೆ ಸೋನಿಯಾ ಗಾಂಧಿ ಅವರ ವಿರುದ್ಧ ಸಾಕಷ್ಟು ಮಾತನಾಡಿದ್ರು. ವಯಸ್ಸಾಗಿರೋರ್ನ ವಯಸ್ಸಾಗಿದೆ ಅಂತ ಹೇಳ್ಬಾರ್ದು, ಪಾಪ ಅವ್ರಿಗೆ ಬಡ ಎಷ್ಟೊಂದು ಕಷ್ಟ ಅಲ್ವಾ ಅವ್ರಿಗೆ ಓದೋದಕ್ಕೆ ಅಂತ ಹೇಳಿದ್ದಕ್ಕೆ. ಹಾಗೆ ಮೋದಿ ಅವ್ರಿಗೆ ವಯಸ್ಸಾಗಿದೆ, ನೀರಲ್ಲಿ ಮುಳುಗ್ಬಿಟ್ರೆ ಕಷ್ಟ ಆಗುತ್ತೆ ಅಂತ ಹಗ್ಗ ಹಿಡ್ಕೊಂಡು ಮುಳುಗಿದ್ರು, ತಪ್ಪ ಅದು. ಸೊ ಇದು ಏನ್ ಮಾತಾಡಿದ್ರು ತಪ್ಪು ಅನ್ನೋ ರೀತಿಲಿ ಆ ಬಿಂಬಿಸೋಂಥ ಪ್ರಯತ್ನ ಈ ದೇಶದಲ್ಲಿ ನಡೀತಾ ಇದೆ. ಸೊ ಇದು ಇದು ಇದನ್ನೇ ನಾವು ಹೇಳೋದು ವಾಕ್ ಸ್ವಾತಂತ್ರ್ಯವಿಲ್ಲದ ದೇಶ ಮತ್ತು ಪ್ರಜಾಪ್ರಭುತ್ವವಿಲ್ಲದ ದೇಶ ಅಂತ ಹೇಳಿ. ಈ ಇದಕ್ಕೆ ಕಾರಣ ಈ ಹಿನ್ನೆಲೆಯಲ್ಲೇ, ಯಾಕೆಂದ್ರೆ ಇಡೀ ಇಂಡಿಯನ್ ಸ್ಟೇಟ್ ಅನ್ನ ನಿನ್ನೆ ಪಾರ್ಲಿಮೆಂಟ್ ಅಲ್ಲಿ ನರೇಂದ್ರ ಮೋದಿ ಹೇಳ್ತಾರೆ ನಕ್ಸಲ್ ಅರ್ಬನ್ ಮೈಂಡ್ ಸೆಟ್ ಅಂತ ಹೇಳ್ತಾ ಇದ್ರು. ಅಂದ್ರೆ ಇವತ್ತು ನಿಮ್ ಕಣ್ಮುಂದೆನೆ ಎಲ್ಲ ಅಕ್ರಮಗಳು ನಡೀತಾ ಇದ್ವು, ಚುನಾವಣಾ ಅಕ್ರಮ ನಡೀತಾ ಇದೆ, ಅಧಿಕಾರಿಗಳು ಓಟ್ ಹಾಕಕ್ ಬಿಡ್ತಾ ಇಲ್ಲ, ಪೊಲೀಸ್ನವರು ಮತದಾರರಿಗೆ ಬಂದೂಕನ್ನ ತೋರಿಸ್ತಾರೆ, ಬಂದೂಕನ್ನ ತೋರಿಸಿ ಹೆದರ್ಸ್ತಾರೆ, ಬರಬೇಡಿ ಅಂತ ಹೇಳ್ತಾರೆ. ಹಾಗೆ ಪೊಲೀಸ್ನವರು ಮತ ಚೀಟಿಗಳನ್ನ ಆ ತನಿಖೆ ಮಾಡ್ತಾರೆ, ಅವ್ರಿಗೆ ಅಧಿಕಾರ ಇಲ್ಲ, ಅವ್ರಿಗೆ ಪೊಲೀಸ್ನವ್ರಿಗೆ ಮತ ಚೀಟಿಗಳನ್ನ ನೋಡಿ ಬಿಡುವಂತ ಅಧಿಕಾರ ಇಲ್ಲ. ಸೊ ಈ ಅಂದ್ರೆ ಜೊತೆಗೆ ಇಡೀ ವ್ಯವಸ್ಥೆಯನ್ನ ಕಬ್ಜಾ ಮಾಡ್ಕೊಂಡು ಈ ಒಂದು ಸರ್ಕಾರ ಮಾಡ್ಲಾಗುತ್ತೆ. ಇದನ್ನೇ ರಾಹುಲ್ ಗಾಂಧಿ ಹೇಳಿದ್ರು, ಇಂಡಿಯನ್ ಸ್ಟೇಟ್ ವಿರುದ್ಧ ಹೋರಾಡ್ತೀವಿ ಅಂತ ಹೇಳಿ. ಅಂದ್ರೆ ನೀವೇನ್ ಕಬ್ಜಾ ಮಾಡ್ಕೊಂಡು E D, I T, C B I, E C I, Election Commission of India, media ಎಲ್ಲವನ್ನು ಕೂಡ ಅದ್ರ ವಿರುದ್ಧ, ಅಂದ್ರೆ ಅದ್ರ ವಿರುದ್ಧ ಅಂದ್ರೆ ನೀವು ಮಾಡಿರ್ತಕ್ಕಂಥ ದುಷ್ಟಕೂಟ, ಈ ದುಷ್ಟಕೂಟ ವಿರುದ್ಧ ಹೋರಾಟ. ಇಂಡಿಯನ್ ಸ್ಟೇಟ್ ಅಂದ್ರೆ ಅದು not the Indian government. So what you have created, ಅದ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತೇಳಿ ರಾಹುಲ್ ಗಾಂಧಿ ಹೇಳಿ. ಸೊ ಇಲ್ಲಿ ವಾಪಸ್ once again come to come back to Delhi election. Delhi election ಸಂಬಂಧಪಟ್ಟಂಗೆ ಅಲ್ಲಿ ಡೆಲ್ಲಿಯಲ್ಲಿ ಯಾವ ಗೆಲ್ಲೋದಕ್ಕೆ, ಕಾಂಗ್ರೆಸ್ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಒಂದು ಕೆಲವು ಸಮೀಕ್ಷೆಗಳು ಹೇಳ್ತವೆ. ಯಾಕೆಂದ್ರೆ ಹತ್ತು ವರ್ಷದಿಂದ ಅಲ್ಲಿ ಕಾಂಗ್ರೆಸ್ನ ಅಸ್ತಿತ್ವ ಇಲ್ಲ. ಅಲ್ಲಿ ಅಲ್ಲಿ ಯಾರೋ ಒಬ್ಬ ಆ ರಾಜ್ಯದ ಕಾಂಗ್ರೆಸ್ ಅಧ್ಯಕ್ಷ, ರಾಜ್ಯಾಧ್ಯಕ್ಷ ಕೂಡ ಇಲ್ಲ ಅಲ್ಲಿ. ಮತ್ತೆ ಬೂತ್ಗಳಲ್ಲಿ ಬೂತ್ಗಳಿಗೆ ಹೋಗಿ ಮತದಾರನ ಕರ್ಕೊಬಂದು ಮತ ಹಾಕ್ಸಂತ ಕಾರ್ಯಕರ್ತರ ಪಡೆ ಇಲ್ಲ. ಅಂದ್ರೆ ಯಾವುದೇ ಒಂದು ಪಕ್ಷ ಅಧಿಕಾರದಲ್ಲಿ ಇಲ್ಲ ಅಂದಾಗ ನೋಡಿ, ಕಳೆದ ಎಪ್ಪತ್ತೈದು ಎಂಬತ್ತು ಎಪ್ಪತ್ತೈದು ವರ್ಷದಲ್ಲಿ ಕಾಂಗ್ರೆಸ್, ಎಪ್ಪತ್ತು ವರ್ಷ ಕಾಂಗ್ರೆಸ್ ಆಳ್ತು, ಹತ್ತು ವರ್ಷದಲ್ಲಿ ಬಿಜೆಪಿ ಆಳ್ತು. ನೀವು ನೋಡಿ, ನೀವು ನೀವು ನನ್ನ ಮಾತು ನಂಬೇಡಿ, ನೀವು ಸುಮ್ಮನೆ ಗೂಗಲ್ ಮಾಡಿ ನೋಡಿ, which is the richest party richest party in the world? Congress? No. ಎಪ್ಪತ್ತು ವರ್ಷದಿಂದ ಆಳಿರ್ಬೇಕಲ್ಲ, ಅವ್ರು ರಿಚೆಸ್ಟ್ ಆಗಿರ್ಬೇಕಲ್ಲ. ಓಕೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿಯವರ ರಿಚೆಸ್ಟ್, ಅವರು ರಿಚೆಸ್ಟ್ ಆಗಿದಾರಾ? ಸೋನಿಯಾ ಗಾಂಧಿ ಅವರು ರಿಚೆಸ್ಟ್ ಆಗಿರ್ಬೋದು ಅಥವಾ ರಾಹುಲ್ ಗಾಂಧಿ ರಿಚೆಸ್ಟ್ ಆಗಿರ್ಬೋದು ಅಂತ ಅನ್ಕೊಂಡ್ರೆ ಅವರೆಲ್ಲರನ್ನ ಮೀರಿಸೋರು ಶ್ರೀಮಂತರು ನಮ್ಮ ದೇಶದಲ್ಲಿದ್ದಾರೆ. ಆದ್ರೆ ಕಾಂಗ್ರೆಸ್ ರಿಚೆಸ್ಟ್ ಪಾರ್ಟಿ ಆಗಿಲ್ಲ. ಆದ್ರೆ ರಿಚೆಸ್ಟ್ ಪಾರ್ಟಿ ಆಗಿರ್ತಕ್ಕಂಥದ್ದು ಯಾವುದು ಅಂದ್ರೆ BJP. World, not only India, world ಅಲ್ಲೇ ರಿಚೆಸ್ಟ್ ಪಾರ್ಟಿ. ಸೊ ಈ ರಿಚೆಸ್ಟ್ ಪಾರ್ಟಿ ತನಗೆ ಬೇಕಾದಂತ ಚುನಾವಣೆಯನ್ನ ಗೆಲ್ಲೋದು, ಇದು ಮಿಷಿನ್, ಇದು ಚುನಾವಣಾ ಮಿಷಿನ್. ಚುನಾವಣೆ ಘೋಷಣೆ ಆದ ತಕ್ಷಣವೇ ಪ್ರಧಾನಿ ಇನ್ನೇನು ಘೋಷಣೆ ಆಗುತ್ತೆ ಅಂತ ಒಂದು ವಾರ, ಒಂದು ತಿಂಗಳು ಅವರು ಪಕ್ಕ ಪಕ್ಕದ ರಾಜ್ಯಗಳಲ್ಲಿ ಹೋಗಿ ಭಾಷಣ ಮಾಡ್ತಾರೆ, ಘೋಷಣೆಗಳನ್ನ, ಹೊಸ ಹೊಸ ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ, ಸ್ಕೀಮ್ಗಳನ್ನ ಘೋಷಣೆ ಮಾಡ್ತಾರೆ. ಮತ್ತು ಚುನಾವಣೆ ದಿನವೇ ಹೋಗಿ ಧಾರ್ಮಿಕ ಸ್ಥಳಗಳಲ್ಲಿ ಅಂದ್ರೆ ಜನರ ಭಾವನೆಗಳನ್ನ, ಫೀಲಿಂಗ್ಸ್ ಅನ್ನ ಇಟ್ಕೊಂಡು ಎಲೆಕ್ಷನ್ ಗೆಲ್ಬೇಕು ಅಂತ ಹೇಳಿ ಆ ಇದು ಕೇದಾರ್ನಾಥ್ಗೆ ಹೋಗಿ ಸ್ನಾನ ಮಾಡ್ತಾರೆ, ಕನ್ಯಾಕುಮಾರಿಗೆ ಹೋಗಿ ಸ್ನಾನ ಮಾಡ್ತಾರೆ, ಇವತ್ತು ಕುಂಭಮೇಳಕ್ಕೆ ಹೋಗಿ ಪ್ರಯಾಗ್ರಾಜ್ಗೆ ಹೋಗಿ ಸ್ನಾನ ಮಾಡಿದ್ರು. ಅಂದ್ರೆ ಸೊ ಮ್ಯಾನ್ಪುಲೇಟ್ ಅಂದ್ರೆ ನಾನು ಸಂವಿಧಾನವನ್ನ ತಲೆಗೊತ್ಕೋತೀನಿ ಅಂತ ಹೇಳಿ ತಲೆಗೆ ಹೊತ್ಕೊಳ್ಳೋದು ಅಂಬೇಡ್ಕರ್ ಸಂವಿಧಾನ, ಆದ್ರೆ ಎಲ್ಲವನ್ನೂ ಸಂವಿಧಾನ ವಿರುದ್ಧವಾಗಿ ಮಾಡೋದು, ಇದು ಬಿಜೆಪಿಯ ಚಾಳಿ, ನರೇಂದ್ರ ಮೋದಿ ಅವರ ಚಾಳಿ. ಇನ್ನು ಕೊನೆಯದಾಗಿ ನಾ ಇಲ್ಲಿ ಎಲೆಕ್ಷನ್ ಕಮಿಷನ್ ಅಂತ ಹೇಳಿದ ತಕ್ಷಣವೇ, ಈ ಎಲೆಕ್ಷನ್ ಆದ ತಕ್ಷಣ ಇದು ಆ ಮೋದಿಯವರಿಗೆ ರಾಜೀವ್ ಕುಮಾರ್ ಕೊಡಲೇಬೇಕಾದ ಕಾಣಿಕೆ ಇದು. ಆ ಕಾಣಿಕೆ ಕೊಟ್ಟೇ ಹೋಗ್ಬೇಕು, ಯಾಕೆಂದ್ರೆ ಅವ್ರಿಗೆ ಮುಂದೊಮ್ಮೆ ಒಂದು ಇನ್ನೇ ಬೇರೆ ಏನಾದ್ರು ಉದ್ಯೋಗ ಸಿಗಬೇಕಲ್ಲ ನಿವೃತ್ತಿ ಆದ್ಮೇಲೆ. ಸೊ ಆ ರೀತಿಯ ನಿವೃತ್ತಿ ಆದ್ಮೇಲೆ ಉದ್ಯೋಗ ಸಿಗೋದಕ್ಕೆ ಈ ಕಾಣಿಕೆಯನ್ನು ಕೊಡ್ಲೇಬೇಕು. ಸೊ ಇದು ಬಹುತೇಕ ಈ ಕಳೆದ ಎಲ್ಲ ಚುನಾವಣೆಗಳು ನೋಡಿದ್ರೆ ಮಹಾರಾಷ್ಟ್ರ, ಹರಿಯಾಣ, ಮಧ್ಯಪ್ರದೇಶ, ಪಂಚರಾಜ್ಯ ಚುನಾವಣೆ, ಲೋಕಸಭಾ ಚುನಾವಣೆ ಎಲ್ಲ ನೋಡಿದ್ರೆ ಸಿ ಬಿ ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಗೆಲ್ಲೋದು ಕಷ್ಟ, ಬಿಜೆಪಿ ಬಿಜೆಪಿಯ ಗೆಲುವು ಸದ ಶತಸಿದ್ಧ. ಯಾಕೆಂದ್ರೆ ನಿಮ್ಮ ಹತ್ರ ಎಲ್ಲ ವ್ಯವಸ್ಥೆ ಇದೆ. ಈ ವ್ಯವಸ್ಥೆ ಇದ್ದಾಗ ಗೆಲ್ಲೋದು ಬಹಳ ಸುಲಭ. ಸೊ ಗೆಲ್ಲೋದು ಅಂದ್ರೆ ಹೇಗೆ? ಎಪ್ಪತ್ತು ಲಕ್ಷ ಮತದಾರರ ಸಂಖ್ಯೆಯನ್ನ ಹೆಚ್ಚು, ಇಲ್ಲಿ ಎಷ್ಟು ಜನರ ಸಂಖ್ಯೆನ ಹೆಚ್ಚು ಹೆಚ್ಚಿದರೆ ಯಾವ ರೀತಿ ಅಂತ ಹೇಳಿ ಅದು ಫಲಿತಾಂಶ ಬಂದಾಗ್ಲೇ ಗೊತ್ತಾಗುತ್ತೆ. ಆಮೇಲೆ ನೋಡಿ, ಇವತ್ತು ಈಗ ನಾವು ಎಕ್ಸಿಟ್ ಪೋಲ್ ಹೇಳ್ತಾ ಇದೀವಿ. ಇವತ್ತು ಎಕ್ಸಿಟ್ ಪೋಲ್ ಹೇಳ್ತಕ್ಕಂಥ ಸಂದರ್ಭದಲ್ಲೇ ಫಲಿತಾಂಶನೂ ಕೂಡ ಕೊಟ್ಬಿಡ್ಬೋದು ಇವತ್ತೇ ಇವತ್ತು. ಆದ್ರೆ ಬಹುಶಃ ಏಳು ಗಂಟೆ ಒಂಬತ್ತು ಗಂಟೆಗೆಲ್ಲ ತಲುಪಿರ್ತೇವೆ, ನೀವು ಒಂಬತ್ತು ಗಂಟೆಗೆ ಫಲಿತಾಂಶ ಕೊಟ್ಟೇ ಬಿಡ್ಬೋದು. ಮೂರ್ ದಿನ ನಂತರ ಫಲಿತಾಂಶ ಕೊಡ್ತಾರೆ. ಯಾಕೆ ಮೂರ್ ದಿನ? ಸಾಮಾನ್ಯವಾಗಿ ಒಂದು ಹೇಗೆ ಫಲಿತಾಂಶ ಕೊಡ್ತಾರೆ ಅಂತಂದ್ರೆ, ಹಿಂದೆ ಎಲ್ಲ ಈ ಒಂದು ಕ್ಷೇತ್ರದಲ್ಲಿ ಚುನಾವಣೆ ಇದೆ, ಇನ್ನೊಂದು ಪಕ್ಕದ ಯಾವುದೋ ಕ್ಷೇತ್ರದಲ್ಲಿ ಚುನಾವಣೆ ಇದ್ದಾಗ ಅದ್ರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಿ ಒಟ್ಟಿಗೆ ಫಲಿತಾಂಶನ ಘೋಷಣೆ ಮಾಡ್ತಾರೆ ಬೇರೆ ಬೇರೆ ಚುನಾವಣೆ. ಇಲ್ಲಿ ಇರದೇ ಒಂದು ಕ್ಷೇತ್ರ, ಇರದೇ ಒಂದು ರಾಜ್ಯ, ಅದು ಒಂದು ಇವತ್ತು ಚುನಾವಣೆ ಆಗಿದೆ, ನಾಳೆ ಫಲಿತಾಂಶ ಕೊಡ್ಬೋದಾಗಿತ್ತು. ಮೂರ್ ದಿನ ಯಾಕೆ? ಮೂರ್ ದಿನ ಯಾಕೆ? ಇದಕ್ಕೆ ಉತ್ತರ ಕೊಡಲ್ಲ. ಹಾಗೆ ಚುನಾವಣಾ ಆಯುಕ್ತರನ್ನ ನೇಮಕ ಮಾಡೋದ್ರ ಸಂದರ್ಭದಲ್ಲಿ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾನ ತೆಗೆದಿದ್ದು ಯಾಕೆ? ಸುಪ್ರೀಂ ಕೋರ್ಟೇ ನೇಮಕ ಮಾಡಿದ್ದು, ಯಾಕೆ ನೀವು ತೆಗೆದ್ರಿ? ಯಾಕೆ? ಉತ್ತರ ಕೊಡಲ್ಲ. ಬಾಕಿದೆಲ್ಲ ಮಾತಾಡ್ತಾರೆ. ಇದು ದೆಹಲಿಯ ಎಕ್ಸಿಟ್ ಪೋಲ್. ದೆಹಲಿಯ ಎಕ್ಸಿಟ್ ಪೋಲ್ ನಲ್ಲಿ ಕಾಂಗ್ರೆಸ್ ಗೆಲ್ಲಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಹೇಳಲಾಗ್ತಾ ಇದೆ. ಆಮ್ ಆದ್ಮಿ ಪಾರ್ಟಿ ಗೆಲ್ಲುತ್ತೆ ಅಂತ ಹೇಳಿ ದೈನಿಕ್ ಭಾಸ್ಕರ್ ಹೇಳ್ತಾ ಇದೆ. ಉಳಿದ ಎಲ್ಲಾ ಮಾಧ್ಯಮಗಳು, ಮೀಡಿಯಾ, ಗೋಧಿ ಮೀಡಿಯಾ ಬಿಜೆಪಿನೇ ಗೆಲ್ಲುತ್ತೆ ಅಂತ ಹೇಳ್ತಾ ಇದೆ. ಸೊ ನನಗೆ ಅಲ್ಲಿಯ ಹೋಗಿ ಲೋಕಲ್ ಫ್ಲೇವರ್ ನೋಡಿ ಗೊತ್ತಿಲ್ಲದೆ ಇರೋದು ಸದ್ಯಕ್ಕೆ ನನ್ನ ಒಂದು ಅನುಭವ, ಚುನಾವಣಾ ಮತ್ತು ಎಲ್ಲ ಮಾಧ್ಯಮಗಳ ಮಾಹಿತಿನ ಇಟ್ಕೊಂಡು ನೋಡಿದ್ರೆ ಸದ್ಯಕ್ಕೆ ಈ ಎಕ್ಸಿಟ್ ಪೋಲ್ ನಿಜನೇ ಅಂತ ಕಾಣಿಸುತ್ತೆ, ಬಿಜೆಪಿನ ಗೆಲ್ಲುತ್ತೆ. ಆದ್ರೆ ಒಂದು ಟ್ವಿಸ್ಟ್ ಏನಿದೆ ಅಂತಂದ್ರೆ, ಆಮ್ ಆದ್ಮಿ ಪಾರ್ಟಿಯನ್ನ ಗೆಲ್ಲಕ್ ಬಿಟ್ಟು ಬಿಹಾರವನ್ನ ಗೆಲ್ಲೋದಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡ್ಬೋದು. ನೋಡಿ, ಆಮ್ ಆದ್ಮಿ ಪಾರ್ಟಿ ಗೆಲ್ತು, ಅಲ್ಲಿ ಚುನಾವಣೆ ಹ್ಯಾಕ್ ಆಗಿರ್ಲಿಲ್ವಾ, ಇ ವಿ ಎಂ ಆಗಿಲ್ವಾ, ಏನೇನು ಆರೋಪಗಳನ್ನ ಮಾಡಿದ್ದಾರೆ ವಿರೋಧ ಪಕ್ಷಗಳು. ಆ ಎಲ್ಲ ಆರೋಪಗಳನ್ನ ಸುಳ್ಳಾಕ್ಸೋದಕ್ಕೆ ಆಮ್ ಆದ್ಮಿ ಪಾರ್ಟಿಯನ್ನು ಕೂಡ, ಆಮ್ ಆದ್ಮಿ ಪಾರ್ಟಿಗೆ ಬಿಜೆಪಿ ಗೆಲುವಿನ ಗಿಫ್ಟ್ ಕೂಡ ಕೊಡ್ಬೋದು. ಯಾಕೆಂದ್ರೆ ಆಮ್ ಆದ್ಮಿ ಪಾರ್ಟಿ ಬಿಜೆಪಿಯ ಬಿ ಟೀಮ್ ಮತ್ತು ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದ್ರು, ಬಿಜೆಪಿ ಬರ್ಲಿ ಅಥವಾ ಆಮ್ ಆದ್ಮಿ ಪಾರ್ಟಿ ಬರ್ಲಿ ಅಥವಾ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಲಿ, ದೆಹಲಿಯಲ್ಲಿ ಅಧಿಕಾರ ನಡೆಸೋದೇ ಲೆಫ್ಟಿನೆಂಟ್ ಗವರ್ನರ್. ಲೆಫ್ಟಿನೆಂಟ್ ಗವರ್ನರ್ ಮೂಲಕ ಅಧಿಕಾರ ನಡೆಸೋದು ಕೇಂದ್ರ ಸರ್ಕಾರ. ಸೊ ಹಾಗಾಗಿ ಅಲ್ಲಿ ಸರ್ಕಾರ ಇದ್ರು ಒಂದೇ ಇಲ್ಲದೇ ಇದ್ರು ಒಂದೇ ಅಂತ ಹೇಳಿ ದೆಹಲಿಯನ್ನ ಆಮ್ ಆದ್ಮಿ ಪಾರ್ಟಿಗೆ ಗಿಫ್ಟ್ ಕೊಡ್ತಕ್ಕಂಥ ಸಾಧ್ಯತೆ ಇದೆ. ಆ ಮೂಲಕ ಇಡೀ ದೇಶದಲ್ಲಿ ಚುನಾವಣೆ ವ್ಯವಸ್ಥೆ ಸರಿಯಾಗಿದೆ, ಇ ವಿ ಎಂ ಹ್ಯಾಕ್ ಆಗಿಲ್ಲ, ಯಾವ ಸಂಖ್ಯೆಯನ್ನು ಹೆಚ್ಚಳ ಮಾಡಿಲ್ಲ ಅಂತ ಹೇಳಿ ಒಂದು ದೊಡ್ಡ ನರೇಟಿವ್ ಕೂಡ ಹುಟ್ಟಾಕೋ ಸಾಧ್ಯತೆ ಇದೆ. ಆದ್ರೆ ಆ ಯಾವುದೇ ಕಾರಣಕ್ಕೂ ಆಮ್ ಆದ್ಮಿ ಪಾರ್ಟಿಯನ್ನು ಸೋಲಿಸಲೇಬೇಕು, ಎಲಿಮಿನೇಟ್ ಮಾಡಬೇಕು, ನಮ್ಗೆ ಇರೋ ದ್ರೋಹ ಬಗೆದಿದ್ದಾರೆ ಅಂತ ಹೇಳಿ ಕೋಪ ಇದೆ ಆ ನರೇಂದ್ರ ಮೋದಿ ಅವರಿಗೆ. ಆ ಟೋಟಲಿ ಎಲಿಮಿನೇಟ್ ಮಾಡ್ತಾರ? ಎರಡು ಆಪ್ಷನ್ಸ್ ಇದೆ. ಸೊ ಅಲ್ಲಿ ಇಲ್ಲಿ there is no chance for Congress. So ಇದಾಗಿತ್ತು ನನ್ನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆಗೆ ಕೆಲವೇ ಕ್ಷಣಗಳು ಹಾಜರಾಗ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮನ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.